ಚಿಂತಾಮಣಿ ನಗರದಲ್ಲಿ ಇದೀಗ ಹೆರಿಟೇಜ್ ಹಾಲಿನ ಉತ್ಪನ್ನಗಳ ಮಾರಾಟ ಮಳಿಗೆ ಅಂಜನಿ ಬಡಾವಣೆ, ರಾಯಲ್ ಶಾಲೆ ರಸ್ತೆ, ನಗರ ಪೊಲೀಸ್ ಠಾಣೆಯ ಬಳಿ ಆರಂಭವಾಗಿದೆ. ನಮ್ಮ ಹೆರಿಟೇಜ್ ಮಳಿಗೆಯಲ್ಲಿ ಹಾಲು, ಮೊಸರು, ತುಪ್ಪ, ಪನ್ನೀರ್, ಐಸ್ ಕ್ರೀಮ್ ಸೇರಿದಂತೆ ಎಲ್ಲ ರೀತಿಯ ಹಾಲಿನ ಸಿಹಿ ಉತ್ಪನ್ನಗಳು ದೊರೆಯುತ್ತವೆ. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಹಾಲು, ಮೊಸರು, ಮಜ್ಜಿಗೆ ಸರಬರಾಜು ಮಾಡಲಾಗುವುದು. ವಿವರಗಳಿಗೆ ಅನಂತ್ರವರ ಮೊಬೈಲ್ ನಂಬರ್ 8971971077ಗೆ ಸಂಪರ್ಕಿಸಬಹುದು. ಪ್ರಯಾಣಿಕರಿಗೆ ಅನುಕೂಲವಾಗಲೆಂದು ಸರ್ಕಾರ ಅಶ್ವಮೇಧ ಬಸ್ಗಳನ್ನು ಜಾರಿ ಮಾಡಿದ್ದು, ಸಾರ್ವಜನಿಕರು ಈ ಬಸ್ಗಳ ಸೌಲಭ್ಯವನ್ನು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಸಾರಿಗೆ ಜಿಲ್ಲಾಧಿಕಾರಿ ಹಿಮವರ್ಧನ್ ರವರು ತಿಳಿಸಿದರು. ಚಿಂತಾಮಣಿ ನಗರದ ಸರ್ಕಾರಿ ಸಾರ್ವಜನಿಕ ಬಸ್ ನಿಲ್ದಾಣದಲ್ಲಿ ಚಿಂತಾಮಣಿ ಘಟಕದಿಂದ ಹಮ್ಮಿಕೊಂಡಿದ್ದ ಹೊಸ ಐದು ಅಶ್ವಮೇಧ ಬಸ್ಗಳಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಅವರ ಆಶಯದಂತೆ ಪಾಯಿಂಟ್ ಟು ಪಾಯಿಂಟ್ಗೆ ಶೀಘ್ರವಾಗಿ ತಲುಪಲು ಈ ಅಶ್ವಮೇಧ ವಾಹನಗಳನ್ನು ರೂಪಿಸಿದ್ದು, ಇವು ಚಿಂತಾಮಣಿಯಿಂದ ಬೆಂಗಳೂರಿಗೆ ತಡೆರಹಿತವಾಗಿ ಸಂಚರಿಸಲಿವೆ ಎಂದರು. ಇನ್ನು ಈ ಬಸ್ಸುಗಳು ಮಾಮೂಲು ಸಾರಿಗೆ ಬಸ್ಸುಗಳಿಗಿಂತಲೂ ವಿಭಿನ್ನವಾಗಿದ್ದು, ಆರಾಮವಾಗಿ ಕುಳಿತುಕೊಳ್ಳಲು ಆಸನಗಳು, LED board ಸೇರಿದಂತೆ ಬಹಳ ವೈಶಿಷ್ಟ್ಯವಾಗಿವೆ. ಇದರಲ್ಲಿ ಪ್ರಯಾಣಿಕರು ಆರಾಮವಾಗಿ ಚಿಂತಾಮಣಿಯಿಂದ ಬೆಂಗಳೂರಿಗೆ ಸೇರಬಹುದು ಎಂದ ಅವರು, ತಡೆರಹಿತವಾಗಿದ್ದು ಚಿಂತಾಮಣಿ ಬಿಟ್ಟರೆ ಬೆಂಗಳೂರಿನಲ್ಲಿ ಮಾತ್ರ ನಿಲ್ಲಿಸಲಾಗುವುದು. ಒಂದು ವೇಳೆ ಮಧ್ಯದಲ್ಲಿ ಇಳಿಯಬೇಕಾದರೆ ಪೂರ್ಣ ಪ್ರಮಾಣದ ಟಿಕೆಟ್ ಪಡೆದು ಕೋರಿಕೆ ಮೇರೆಗೆ ಇಳಿಯಬೇಕಾಗುತ್ತದೆ ಎಂದರು. ಈ ವೇಳೆ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ನಾಗರೆಡ್ಡಿ, ಚಿಂತಾಮಣಿ ಇಒ ಆನಂದ್, ಡಿವೈಎಸ್ಪಿ ಮುರಳೀಧರ್, ಪೌರಾಯುಕ್ತ ಚಲಪತಿ, ಸರ್ಕಲ್ ಇನ್ಸ್ಪೆಕ್ಟರ್ ರಂಗಸಮಯ್ಯ, ಚಿಂತಾಮಣಿ ಸಾರಿಗೆ ಘಟಕದ ವ್ಯವಸ್ಥಾಪಕಿ ಸರಿತಾ, ನಗರಸಭಾ ಸದಸ್ಯರಾದ ಹರೀಶ್, ರಾಜಾಚಾರಿ ಸೇರಿದಂತೆ ಎಲ್ಲ ನಗರಸಭಾ ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು.
ವಿಭಾಗ ಚಿಂತಾಮಣಿ ಘಟಕದಿಂದ ಇವತ್ತು ಐದು ಅಶ್ವಮೇಧ ಕ್ಲಾಸಿಕ್ ಬಸ್ಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದರ ವಿಶೇಷತೆ ಏನಂದರೆ, ನಮ್ಮ ಕರ್ನಾಟಕ ಸಾರಿಗೆ ಬಸ್ಗಳಿಗಿಂತ ಹೆಚ್ಚು ಕಂಫರ್ಟಬಿಲಿಟಿ ಇರುತ್ತೆ, ನ್ಯೂಮ್ಯಾಟಿಕ್ ಡೋರ್ ಇರುತ್ತೆ, ಮತ್ತು LED board ಇರುತ್ತೆ. ಮತ್ತು ಅದಲ್ಲದೆ ಲೆಗ್ ರೂಮ್ ಜಾಸ್ತಿ ಇರುತ್ತೆ, ಸೀಟ್ ಕಂಫರ್ಟ್ ಎಲ್ಲ ಚೆನ್ನಾಗಿರುತ್ತೆ, ಹೈ ಬ್ಯಾಕ್ ಸೀಟ್ಸ್ ಇರುತ್ತೆ. ಸೊ ಇದು ಪಾಯಿಂಟ್ ಟು ಪಾಯಿಂಟ್ ಆಪರೇಟ್ ಮಾಡೋ ಸದುದ್ದೇಶ ಇಟ್ಕೊಂಡಿದ್ದೀವಿ. ಅಂದರೆ ಬೆಂಗಳೂರು, ಇದು ಚಿಂತಾಮಣಿಯಿಂದ ಬೆಂಗಳೂರು ಇರ್ಬೋದು ಅಥವಾ ಯಾವುದೇ ಒಂದು ಪಾಯಿಂಟಿಂದ ಇನ್ನೊಂದು ಪಾಯಿಂಟಿಗೆ ಸಾರ್ವಜನಿಕರು ಪ್ರಯಾಣ ಮಾಡಬೇಕಾದ್ರೆ, ಕೆಲವು ಮಂದಿ ಅರ್ಜೆಂಟಾಗಿ ಪ್ರಯಾಣಿಕರು ಅಂದರೆ ಸ್ಟೂಡೆಂಟ್ಸ್ ಇರ್ಬೋದು ಮುಖ್ಯವಾಗಿ, ಅಥವಾ ಮಹಿಳಾ ಪ್ರಯಾಣಿಕರು ಇರ್ಬೋದು, ನೌಕರಿ ಅಂದರೆ ಜಾಬ್ ಮಾಡೋರು ಇರ್ಬೋದು, ಬಿಸ್ನೆಸ್ ಮಾಡೋರು ಇರ್ಬೋದು. ಈಗ ಏನಾಗುತ್ತೆ, ಇಲ್ಲಿಂದ ಪಾಯಿಂಟ್ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಸೀಟ್ನವರು ಮೊದಲು ಹತ್ಕೊಂಡ್ಬಿಟ್ಟು ಡೈರೆಕ್ಟ್ ಹೋಗೋ ಪ್ಯಾಸೆಂಜರ್ಸ್ಗೆ ಸೀಟ್ ಇಲ್ಲದೆ ಮಾಡುವಂಥ ಪ್ರಸಂಗಗಳು ಸಾಕಷ್ಟಿದೆ. ಸೊ ಅರ್ಜೆಂಟಾಗಿ ಬೆಂಗಳೂರಿಗೆ ಹೋಗ್ಬೇಕನ್ನೋರಿಗೆ ಎಲ್ಲ ಕಡೆಯಿಂದ ನಮ್ಮ ಚಿಂತಾಮಣಿಯಿಂದ ಮೊದಲನೇದಾಗಿ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತು ನಮ್ಮ MD Anbukumar ಸಾಹೇಬರು ಮತ್ತು ಈ ಸ್ಥಾನಿಕ ಮಿನಿಸ್ಟರು ಸುಧಾಕರ್ ಸಾಹೇಬರ ಆಶೀರ್ವಾದದಿಂದ ನಾವು ಇವತ್ತು ಇದನ್ನು ಹಮ್ಮಿಕೊಂಡಿದ್ದೇವೆ. ಅವ್ರ ಉಪಸ್ಥಿತಿಯಲ್ಲಿ ಅವ್ರಿಗೆಲ್ಲ ನಾವು ಧನ್ಯವಾದಗಳು ಹೇಳ್ಬೇಕಂತ ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೀನಿ. ಮತ್ತು ಇದು ಅಲ್ಲದೆ ಇನ್ನೂ ಸಾಕಷ್ಟು ಬಸ್ಗಳು ನಮ್ಮ ಚಿಂತಾಮಣಿ ಘಟಕಕ್ಕೆ ಬರ್ತವೆ. ಇನ್ನು ಹೊಸ ಬಸ್ಗಳು ಕೊಡ್ತೀವಿ. ಮತ್ತು ರಿಕ್ರೂಟ್ಮೆಂಟ್ ಮಾಡಿ ಸಿಬ್ಬಂದಿನೂ ನಮ್ಮ ಚಿಂತಾಮಣಿ ಘಟಕಕ್ಕೆ ಕೊಟ್ಟು ಇನ್ನೂ ಸಾಕಷ್ಟು ರೂಟ್ಗಳು, ಅಂದರೆ ಶೆಡ್ಯೂಲ್ಸ್ ಸ್ಟಾರ್ಟ್ ಮಾಡೋ ಯೋಜನೆ ಇಟ್ಕೊಂಡಿದ್ದೀವಿ. ಲಾಂಗ್ ರೂಟ್ಸ್ ಇರ್ಬೋದು, ಬಹುಮುಖ್ಯವಾಗಿ ಲೋಕಲ್ ಅಂದರೆ ಸಿಟಿ ಬಸ್ಸು, ಇನ್ನು ಮುಂದೆ ಸಿಟಿ ಬಸ್ಸನ್ನು ಸ್ಟಾರ್ಟ್ ಮಾಡೋ ಯೋಜನೆ ಇಟ್ಕೊಂಡಿದ್ದೀವಿ. ಮತ್ತು ಈ ಮಾನ್ಯ ಮಿನಿಸ್ಟ್ರು ಸಾಹೇಬರು ಸುಧಾಕರ್ ಸಾಹೇಬರವರ ನೇತೃತ್ವದಲ್ಲಿ ಈ ಬಸ್ ಸ್ಟ್ಯಾಂಡನ್ನು ಉನ್ನತೀಕರಣ ಮಾಡುವಂಥ ಸದುದ್ದೇಶನ ಇಟ್ಕೊಂಡಿದ್ದೀವಿ. ಮತ್ತು ಸಾರ್ವಜನಿಕರು ಇದನ್ನೆಲ್ಲ ಸದುಪಯೋಗ ಮಾಡ್ಕೊಳ್ಳೋದಲ್ಲದೆ ಎಲ್ಲ ಸಾರ್ವಜನಿಕ ಎಲ್ಲರೂ ಪ್ರಯಾಣಿಕರು ಟಿಕೆಟ್ ತಗೊಂಡೇ ಪ್ರಯಾಣ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಈ ಬಸ್ಗಳು, ಅಶ್ವಮೇಧ ಬಸ್ಗಳು ಪ್ರತ್ಯೇಕವಾಗಿ ಇದ್ರೂ ಸಹ ಇದರಲ್ಲಿ ಎಕ್ಸ್ಪ್ರೆಸ್ ಫೇರ್, ಕರ್ನಾಟಕ ಸಾರಿಗೆದಲ್ಲಿ ಏನು ಎಕ್ಸ್ಪ್ರೆಸ್ ಫೇರ್ ಇದೆ, ಅದು ಅಷ್ಟೇ ಫೇರು, ಅಂದರೆ ಅಷ್ಟೇ ಚಾರ್ಜ್ ಮಾಡ್ತೀವಿ ಇಲ್ಲಿಂದ ಬೆಂಗಳೂರಿಗೆ, ಚಿಂತಾಮಣಿ ಟು ಬೆಂಗಳೂರು. ಅದಲ್ಲದೆ ಈ ಶಕ್ತಿ ಯೋಜನೆಯಿಂದ ಮಹಿಳಾ ಪ್ರಯಾಣಿಕರಿಗೆ ಏನು ಉಚಿತ ಪ್ರಯಾಣ ಇದೆ, ಅದನ್ನ ಈ ಬಸ್ಗಳಿಗೂ ಅನ್ವಯಿಸ್ತದೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಹೇಳಕ್ಕೆ.
ಸರ್, ಇದೇನು ಎಕ್ಸ್ಪ್ರೆಸ್ ಗಾಡಿಗಳಾ?
ನೇರವಾಗಿ ಬೆಂಗಳೂರು ಹೋಗೋಡೆ ತಡೆ ಇರುತ್ತೆ ಅಲ್ಲಿ.
ಹೊಸಕೋಟೆ, ಟಿನ್ ಫ್ಯಾಕ್ಟ್ರಿ ಅಥವಾ ಬೇರೆ ಅಥವಾ KR ಪುರಮಲ್ಲಿ ಇಳಿಯುವಂಥ ಪ್ಯಾಸೆಂಜರ್ಸ್ ಹತ್ಕೋಬೋದು. ಬಟ್ ಬೆಂಗಳೂರು ಸೀಟು ಟಿಕೆಟ್ ತಗೊಂಡು ಹತ್ಕೊಂಡು ಅಲ್ಲಿ ಮಧ್ಯದಲ್ಲಿ ನಮ್ಮ ಡ್ರೈವರ್ ಕಂಡಕ್ಟರ್ ರಿಕ್ವೆಸ್ಟ್ ಮೇಲೆ ಅಲ್ಲಿ ಎಳಿಬೇಕಾದ್ರೆ ಎಳಿಬೋದು, not before Hosakote.
Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ 40-50, 40-60, 30-50, 30-40 ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, 40 ಫೀಟ್, 30 ಫೀಟ್, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, 24 ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ: ಜಗದೀಶ್, ಮೊಬೈಲ್ ಸಂಖ್ಯೆ 9845219259, ಮಂಜು ಹೂಳವಾಡಿ 9164448762, ಶ್ರೀನಿವಾಸ 9448.